ಹಲೋ, ನಮಸ್ತೆ.
ನಮಸ್ತೆ ಪಳ್ಳೆ.
ನಾನು ಶ್ರೀಧರ ಕಬತ್ತಾರ ಮುಲ್ಕಿಡ್ದು
ಹಾ ಹಾ.
ನೇಮ ಕಟ್ಟುನ ನಲಿಕೆ ಸಮುದಾಯದ ಪಾತೆರ್ನ.
ಹಾ ಸರಿ ಪಂಡ್ಲೆ.
ಕಾಲ್ ರೆಕಾರ್ಡ್ ಪಾಡ್ದೇವೆ ಸರ್.
ಆ ವಾ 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 ಸರಿ.
ಓಕೆ ಅದೇ.
ಹಾ.
ಅವು ನಮ್ಮನ್ನೊಂಜಿ ನಾಟಕಡ್ ದಾದೆ ಒಂಚ ಒಂಜಿ ದೈವಪುರ ಕುಂಬಾರ್ನಂಚಿನ
ಅವು ಕಡೆ ಕೊಂಚ ಒಂಜಿ ಅವತಾರ ಉಂಟು ತೋಜಾದಿನಿ.
ಹೂವು ಅವತಾರ.
ಕಲ್ಕುಡ ಪಂಡ ಒಂಜಿ ದಾದ ಪನ್ಪುನವು ನಮ್ಮ ನಮ್ಮುಂಡ ಎಂಚಾಗ್ಲು ನಮ್ಮ ಕುಡ ಬೆರಿಸಾಯ ಆದ್ ಬರ್ಪೇರು ಪನ್ಪುನವೇನು.
ಅಂದೆ ಎಣ್ಣೆ ಬಲೆ ಪತ್ತದಾರೆ ನಿಕುಲು?
ಹಾ.
ಎಣ್ಣೆ ಬಲೆ ಪತ್ತದಾರೆ?
ಎಣ್ಣೆ ಬುಲೆ ತಂಚಿನ ದಾಲಜ್ಜಿ.
ಹತ್ತತ್ತತ್ ಅವು ಒಂಜಿ ಸ್ಟೇಜಿಡ್ ಭೂತದ ಪುರ ನಲಿಪುನಾಗ ಎಣ್ಣೆ ಬಲೆ ಪತ್ತದಾರೆ?
ಎಣ್ಣೆ ಬುಲೆ ಸ್ಟೇಜ್ ದೈಕ ಅನಿ- ಅನಿವಾರ್ಯ ಬರ್ಪುಂಡೆ.
ಸ್ಟೇಜ್ ಅತ್ತ ದಾಯೆಪನ್ನಗ ಕೊಡಿಯಡಿ ಟಾಪುನನೆ ಭೂತನ ಪ್ರದರ್ಶನ ದೈವದ ಪ್ರದರ್ಶನ ನಿಕು ದೈವಾರಾಧನೆನು ಸ್ಟೇಜಿಡ್ ಮಲ್ತಾರತೆ.
ಅಂದೆ.
ಕೊಡಿಯಡಿ ಕುಂಬಾರ್ಲಕನೆ ಸ್ಟೇಜಿಡ್ ಕುಂಬಾರ್ದಾರತೆ.
ಹಾ.
ಒಂಜಿ ಕುಂಬಾರೋಡಂಡ ಎಣ್ಣೆ ಬುಲೆ ಪತ್ತೋಡು, ಗ್ರಾಮನು ಲೆಪ್ಪೋಡು, ಗುತ್ತಿನಾರು ಮದಿಪ್ಪನೋಡು, ಅಪುರ ಮಲ್ದಾರೆ.
ಹಾ. ಅತ್ತೆ ಎಂಕುಲು ನಾಟಕದ ಒಂಜಿ ವಿಭಾಗ ಅವೆನ್ ಎಂಚ ಪತ.
ಎಂಕ ಅಂದೆ ಸರ್ ಸರ್ ಎಂಕಲೆಗ್ ದೈವನು ಒಲ್ಪಲ ನಾಟಕ ಕೊಡ್ತು ಬಾರಜ್.
ಹಾ.
ಎಂಕಲೆಗ್ ನಾಟಕೀಯ ಪನ್ಪಿನ ದೈವ ಕಣ್ಣಿಗೆ ಎಂಕಲೆ ಚೋಜಾರ. ಎಂಕಲೆಗ್ ದೈವ ಆರಾಧನೆ ದೈವ ಭಕ್ತಿ.
ಹಾ.
ನಿಕನ ಸ್ಟೇಜ್ ಅವು ನಾಟಕೀಯನೇ ಅತ್ತ ದೈವನೇ?
ಅತ್ತೆ ಎಂಕುಲು ಅತತ್ತೆ
ಒಂಜಿ ಸರ್ ಸರ್ ಒಂಜಿ ಎಂಕ್ ಸ್ಪಷ್ಟನೆ ಕೊರ್ಲೆ ಸರ್.
ಹಾ
ಯಾನ್ ಒಂಜಿ ದೈವ ಕಟ್ಟುನ ಸಮುದಾಯದ ಮುಂದೆ ದಾದ ವಿಚಾರ ಆಪುಂಡು ಎಂಕಲೆಗ್ ಜಾತಿ ನಿಂದನೆ ಆಪುಂಡು ಗೊತ್ತಾಂಡೆ.
ಹಾ
ಒಂಜಿ ಜಾತಿ ನಿಂದನೆ ಸರ್ ಪನ್ಪಿನ ಕೇನ್ಲೆ ಯಾನ್ ಪನಿ ಬಕ್ಕ ಈರ್ ಪಾತೆರಡು ಸರ್.
ಎಂಕುಲು ಅತ್ತೆ ಎಂಕುಲು
ಒಂಜಿ ಜಾತಿ ನಿಂದನೆ ಆಪುಂಡು, ರಡ್ನೆ ತುಳುನಾಡುಗು ದೈವಾರಾಧನೆಗ್ ಅಪಹಾಸ್ಯ ಆಪುಂಡು.
ಹಾ ಪನ್ಲೆ. ಹಾ
ದೇಗ ಪನ್ನಾಗ ನಿಕ್ಲು ಎಂಕಲ್ನ ಆ ನಿರಂತರ ಹೋರಾಟ ಎಂಚಿನ ವಿಚಾರ ಒಂದುಂಡು ಅವೇ ನಿಕ್ಲು ಪೂರಾ ಸಾಮಾಜಿಕ ಜಾಲತಾಣಗಳು ನಿಕ್ಕಲು ತೂವೊಂದುಲ್ಲ ರತೆ.
ಅಂದ್
ನಿಕುಲು ಹಿಂದುಲತೆ ಸರ್?
ಅಂದ್ ಖಂಡಿತ ಅಂದ್
ಖಂಡಿತ ಹಿಂದುಲತೆ. ನಮ್ಮ ದೈವ ಈಗ ನಮ್ಮನೆ ಅಪಹಾಸ್ಯ ಮಲ್ಪನಕು ನಮ್ಮ ವಾಸಿಮೆದ ಹಿಂದುಲಪ ಪನ್ಲೆಗೆ
ಅತ್ತೆ ಎಂಕುಲು ದೈವನ್ ಓಲ ಅಪಹಾಸ್ಯ ಮಲ್ಪುನ ಪ್ರಕ್ರಿಯೆ ಎಂಕುಲು ಮಲ್ತೊಂದಿಜ್ಜ.
ಅಪಹಾಸ್ಯ ಸರ್ ಎಂಚ ಕುಂಬರ್ನು ಸರ್ ಯಾನ್ ಪನ್ಪೆ ದೈವದ ನುಡಿ ಕೊರಂದೆ ದೈವಗು ಎಂಚ ದರ್ಪುನು ಎನ್ನೊಂಜಿ ಪ್ರಶ್ನೆಗೆ ಆನ್ಸರ್ ಮಲ್ಪೋಡು. ಕುಂಬರುನು ಎಂಚ
ಅತ್ತೆ ಇತ್ತ
ನಾಟಕ ನಾಟಕ ನಿಕಲ್ ಜೀಟಿಗೆ ಎಂಚ ಕೈಕು ಕೊರಿಯಾರು, ಜೀಟಿಗೆ ಅವತಾರ ಎಂಚ ದಿಯಾರು, ಅಣಿ ಎಂಚ ಪುಗ್ಗೆಲ್ಲ ಪಾಡ್ಪಾರು, ಕಾರು ಗಗ್ಗರ್ ಎಂಚ ಪಾಡ್ಯಾರು, ಮೋನೆಗೆಂಚ ಅರದಲ ಪಾಡ್ಪಾರು, ತರಕ್ ತರಪಟ್ಟ ಎಂಚ ದಿಯಾರು, ಸೊಂಟೊಗು ತಿರಿ ತಿರಿ ಎಂಚ ಕಟಿಯಾರು.
ಎಂಕ್ ಅತ್ತೆ ಎಂಕುಲು ಅನಿ ಪಾಡ್ದನೆ ಇಜ್ಜತೆ ಸರ್.
ಹ್ಮ್ ಒಂಜಿ ವಿಚಾರ ಪನ್ನಿ ನಿಕುಲು ಆತ ಮಲ್ಪನಗ ಅವು ಅನಿಲ ಬರ್ಪುಂಡು ಗೊತ್ತಾಂಡೆ. ಇರಗ ಮೋನೆಗ ಮೋನೆ ಗರದಲ ಪಾಡ್ದಾರತೆ ಕ
ಅತ್ತೆ ಮೋನೆಗ್ ಬಣ್ಣ ಒಂಜಿ ಪಾಡೋಡತೆ ವರ್ಣ.
ಹ್ಮ್ ವರುಣ ದೇಗ ಪಾಡೋಡು ದೈವದ ಕಲ ಕಪ ಅಂಚನೆ ಒಂಜಿ ಕೆಲಸ ಅಲ್ಪಲೆ ಸರ್. ನನ್ನ ಎಂಕಲ್ನ ಜಾತಿ ಕಾಸು ಎಂಕುಲು ಉಂತವ ಸರ್, ನಿಕುಲು ಮಲ್ಪೊಡು ಸರ್.
ಅತ್ತೆ ಎಂಕುಲು ತುಲೆ ಸರ್ ಅತತ್ತೆ ತುಲೆ ಸರ್
ನನ್ನ ಎಂಕ್ ಇಜೆಜ್ಜಿ ನನ್ನ ನಿಕುಲು ಮಲ್ಪೊಡು ಸರ್. ಎಂಕಲ್ ಎಂಕಲೆ ದಾಯ ಗೊತ್ತಿಲ್ಲ ಎಂಕಲ್ನ ಇಟ್ಲತ್ತೆ ನನ್ನ ದಾದ ಪನ್ನಾಗ ಎಂಕಲ್ನತ್ತೆ ಮೂಜಿ ಸಮುದಾಯ ಬರ್ಪುಂಡು ಗೊತ್ತಾನೆ ದೈವ ಘಟನೆ ಇಟ್ಟು ನಲ್ಲಿಕೆ ಪರಬ ಪಂಬ ಪಂಬದ ಸಮುದಾಯ ಬರ್ಪುಂಡು ಗೊತ್ತಾನೆ ದೇಗ ಪನ್ಲೆಗೆ ಎಂಕಲ್ ಎಂಕಲ್ ನಕುಲು ಏನ ಮಲ್ದಿರ ಪನ್ನಾಗ ಹಿರಿಯರ್ ನಕುಲು ಪೂರ ದೈವದ ಕಲಕ್ಕೆ ಪೋದು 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 ಎಂಕಲ್ ಇಟ್ಟು education ರೆಗ್ಲಜ್ಜು ಗೊತ್ತಾಂಡೆ ವಿದ್ಯೆನೆಜ್ಜು ಗೊತ್ತಾನೆ ದೇಗ ಪನ್ನಾಗ ಆ ಎಂಕಲ್ ಹಿರಿಯರ್ ಮಲ್ತಂಬೋದು ನನ್ನ ನಿಕ್ಕುಲು ಮಲ್ತಂಪೋಡು ಇತ್ತೆ ನಿಕ್ಕಲು ಪೂರ ಸಮಾಜ ಲಕ್ಕದಲ್ಲ ಪನ್ನಾಗ ಎಂಕಲೆಗೆ ಭಾರಿ ಖುಷಿ ಆಪು.
ಖಂಡಿತ ಅಂದ ಅಂದ ಅಂದ್ ಹ್ಮ್
ನನ್ನ ನಿಕ್ಕಲ ನೇಮ ಕಟ್ಟೋಡು ಸರ್, ನಾಟಕ ಮಲ್ಪೊಚ್ಚೆ ಸರ್. ಅವೇನು ದೈವದ ಕಲ ಕೊಡಿಯಡಿಟೆ ಮಲ್ಪಲೆ ಸರ್, I ಕೊಂಚ ಪೊರ್ಲು ಸರ್.
ಅತ್ತೆ ಅತ್ತೆ ಎಂಕುಲು ಒಲ್ಪಲ ಉಂಡತ್ತೆ ಒವ್ವೇ ಜಾತಿ ನಿಂದಾನೆ ಅವಡ್ ಅತ್ತಂದಾಂಡ ದೈವಗ್ ಅಪಹಾಸ್ಯ ಅತತ್ ಸರ್ ಸರ್ ಸರ್
ಹ್ಮ್ ಅವು ಜಾತಿ ನಿಂದನೆ ಸರ್, ಅವು ಜಾತಿ ನಿಂದನೆ, ಅವು ಜಾತಿ ನಿಂದನೆ ದ್ಯಾಗ ಪನ್ಲೆಗೆ ಒಂಜಿ ವೇದಿಕೆ ಸ್ಟೇಜ್ ಇರ್ಪೋದು ಆ ಮದುಪು ಮದಿಪು ನುಡಿಯಂದೆ ದೈವದ ಕಟ್ಟೆ ಕಟ್ಲೆನ ಪನಂದೆ ಆ ದೈವಾರಾಧನೆ ಏತು ಸಮುದಾಯ ಬರ್ಪುಂಡು ಏತು ವರ್ಗ ಬರ್ಪುಂಡು ಸರ್?
ಪಂಡ
ದೈವದ ಕಲಟಿ ಏತು ವರ್ಗ ಒಂಜಿ ಪನ್ಪೆರತೆ ಒಂಜಿ ಏತ ವರ್ಗ ಉಂಡು ಬಂದು
ಎಂಕ್ ಅರ್ಥ ಆಯ್ತು ಪ್ರಶ್ನೆ.
ಪ್ರಶ್ನೆ ನಮ್ಮ ಪನ್ಪತೆ ಏತು ವರ್ಗದ ಕಲೆ ಸೀಮಿತವೇನಂಚಿನ ದೈವಾರಾಧನೆ ಪಂದ್ ಎಂಕು ಗೊತ್ತಿಲ್ಲ ಏತು ವರ್ಗ ಪಂದು ಸರ್. ನಿಕ್ಕಲಂಜೆ ಕತೆ ಬರೆಯನಕ ಐತ ಹಿನ್ನೆಲೆಯನ್ನು ಪೂರ ಗೊತ್ತಾದ ನಿಕುಲು ಬರೆಯೋಡತೆ
ಪಂಡ ಈರಿನ್ನಾಗ ಒಂದು ನಮ್ಮ ದೈವ ಕಟ್ಟುನ ಸಮುದಾಯದ ಬಗ್ಗೆ ಪನ್ಪಿನೇರು.
ಅತ್ ದೈವ ಕಟ್ಟುನ ಸಮುದಾಯ ಅತ್ತು ದೈವ ಕಟ್ಟುನ ಕಲೆಗೆ ಭೂತತ್ತು ಗೊತ್ತಾಂಡೆ ದೈವ ಲತ್ತು ಇಡೀ ಪದ್ನಾಜು ವರ್ಗ ಪನ್ಪೇರು ದೈವಾರಾಧನೆ ಪಂಡ ಪದ್ನಾಜು ವರ್ಗ ಆ ಪದ್ನಾಜು ವರ್ಗ ಅತೆ ಆ ಒಲ ಗೊತ್ತತೆ.
ಹಾ ಅಂದೆ ಪದ್ನಾಜಿ ಕಟ್ಟು ಪದ್ನಾಜಿ ವರ್ಗ ಪದ್ನಾಜಿ ಗುತ್ತು ಪದ್ನಾಜಿ ಒಳಗುತ್ತು ಬಂದದ್ದು ಅಂದ್
ಅವೇನು ಪೂರ ನಿಕ್ಕಲು ಅಕಲ್ಲ ಕೇನಿಯಾರೇ ಎಂಕುಲು ಇಂಚ ಪ್ರದರ್ಶನ ಮಲ್ತೊಂದುಲ್ಲ ದೈವದ ದೈವಾರಾಧನೆ ಎಂಕುಲು ವೇದಿಕೆ ಹಿಡ್ಕೊಂಡೊಂದುಲ್ಲ ಅಂದು
ಸರಿ ತುಲೆ ಒಂಜಿ ಅತತ್ ಕಣ್ ಸರ್
ಸರ್. ತಪ್ಪು ಮಲ್ಪಚ್ಚೆ ಸರ್, ಎಂಕಲೆಗೆ ಬೇಜಾರಪ್ಪ ಎಂಕಲ್ ನಿಕಲ ಮಿತ್ತು ಕೇಸು ಪಾಡೋಡ ಪಂದುಲ್ಲ ಒಂಜಿ ಕೇಸು ಪಾಡುವ ರಡ್ನೆ ಎಂಕಲ ವಿಚಾರದಾದ ಪನ್ನ ಎಂಕಲ ಹಿರಿಯರು ಪೂರ ಒಟ್ಟಾದ ಎಂಕುಲು ದೈವದ ದೈವ ದೈವ ಓಲು ಮೂಲ ಸ್ಥಾನ ಎಂಕುಲು ಅಲ್ಪ ಅಲ್ಪ ಕನ ನೀರು ಪಾಡುವ ಎಂಕಲ ಮೊನ್ನೆ ಎಂಕಲೆಗ್ ನನ್ನ ಎಂಕಲೆಗ್ ನನ್ನ ನಿಕಲೆಗುಂಡತೆ ಎಂಕಲೆಗ್ ಫೋನ್ ಮಲ್ತ್ ಮಲ್ತ್ ಮಾತೆರೆಗ್ ಸಾಕಾಂಡು ಮಾತೆರ್ ಒರಿಯರ್ದೊರಿ ಸುಧಾರ್ಲಕ್ಕ ಚೋಜ್ಜೇರು ಅನ್ಯಾಯ ಮಲ್ತೊಂದುಲ್ಲೇರು.
ಅತ್ ಸರ್ ಎಂಕುಲು ಖಂಡಿತ
ನನ್ನ ಎಂಕಲೆಗ್ ದಾಲ ಬೇಲಜ್ಜಿ ಎಲ್ಲ ಎಂಕಲೆನ್ ತಪ್ಪು ಬತ್ತು ಚೆಂಕಲ್ನ ಕನ ನೀರು ಎಂಕುಲು ದೈವದ ಓಲು ಕಲ್ಲುಂಡ ಆ ಕಲ್ಲಿಗೆ ಎಂಕಲ್ನ ಕನ ನೀರು ತಾಗುಲಕ ಎಂಕುಲು ಮಲ್ಪ ಸರ್. ಮುನ್ನೆಟ್ ಎಂಕಲೆಗ್ ರಡ್ಡ್ ಪಾತೆರ ಪಿರದೆಪ್ಪರಜ್ಜಿ ಲೇಖ ಪನ್ನಾಗ ದೈವ ಒಂಜಿ ಕಟಿ ಇಸಮಕಲನ ಮೇಟ್ ಬರೋಡು ಅವು ಎಂಚ ಬರೋಡು ದೈವದ ಕೊಡಿಯೇಟ್ ಬರೋಡು ಸಾರ್ವಜನಿಕ ಜಾಗಡ ಬರಿಯರಚ್ಚಿ. ಇತ್ತ ಎಂಕಲ ಕುಂಬರೊಲಿ ಸರ್ ಅಂತ ಮುಲ್ಪ ಒಂಜನ್ನ ಆಫೀಸ್ ಇಲ್ಲ ಸರ್ ಎಂಕು ಮುಲ್ತ ಕುಂಬರೊಲಿ ಸರ್ ಹೋಯ್ತು ಕುಂಬರೊಲಿ ನಾನು ಭೂತಾಪಂದು ಕುಂಬರೊಲಿ ಗೊತ್ತಾಂಡಿ ಅವು ನಾಟಕೀಯ ದೈವದ ಕಲ ಒಲ್ಪಂಡ ಅವೇನ ನಿಕ್ಕಲು ಪ್ರದರ್ಶನ ಮಲ್ಪನ ಒಂಜಿ ತೂಪಲ್ಲೆ ಎಂಚ ತೂಪೋಡು ಪನ್ನಾಗ ಎಂಕಲ್ನಲ ಎಂಕುಲ್ಲ ಕಲಾವಿದಿರ ಸರ್ ಎಂಕುಲ್ಲ ಪಾತ್ರ ಕೊರ್ಪಣ ಪನ್ನಾಗ ಒವೆಲ್ಲ ಮಲ್ಪರೆ ಆಪುಜಿ ಸರ್. ಆಪುಂಡೆ ಪಾತ್ರ ಪಂಡ ಒವೆಲ್ಲ ಮಲ್ಪರೆ ಆಪುಂಡೆ ಒಂಜಿ ರೊಮ್ಯಾಂಟಿಕ್ ಸೀನ್ ಮಲ್ಪುವೇರು ಅವೇನು ಸ್ಟೇಜ್ ಮಲ್ಪರೆ ಆಪುಂಡೆ ಆಪುಜತೆ ನಾಟಕೀಯ ಒಲ್ಪ ಮಲ್ಪಡು ಅಲ್ಪನೆ ಮಲ್ಪಲೆ ಸರ್ ಒಂಚೂರು ಅವೇನು ಇಂಚಿನ ದೃಶ್ಯನ ಮಲ್ದ ನಿಕಲ ನಾಟಕದ ಬಗ್ಗೆ ಎಂಕಲ್ ಪಾತಿರ್ಜ ನಿಕಲೆ ಕಲಾವಿದರಿಗೆ ಎಂಕಲ್ ಗೌರವ ಕೊರ್ಪಿನ ಎಂಕಲ ಸೈಡ್ ಖಂಡಿತವಾದ್ಲ ಎಂಕಲು ಕೊರ್ಪ ಗೊತ್ತಾಂಡೆ ಗೊತ್ತಾಂಡೆ ಅಂಡ ನಿಕ್ಕಲ್ನ ನಿಕ್ಕಲು ಮಲ್ಪನ ದೈವದ ಕನ್ನಡ ಆ ನಮೂನೆ ಕುಂಬಾರುನು ತಾಟಿ ಬೊಟ್ಟುನು ಭೂತಲೆಗ್ ಎಂಚಿನ ಮಸ್ತ್ ಸರ್ ಉನ್ನಿಗೆ ನಿಕ್ಕಲೆಗ್ ಒಂಜಿ ಹಿಂದುಲ ಯಾಂ ಪನ್ ಯಾಂ ಪನ್ಪು ನಮ್ಮನ ಹಿಂದೂ ಸಮಾಜ ಇಲ್ಲತೆ ನಮ್ಮನ ಹಿಂದೂ ಸಮಾಜ ನಮ್ಮ ದೈವ ದೇವರಿಗೆ ಬೊಕ್ಕೊಂಜಿ ಅನ್ಯ ಧರ್ಮಿಲಿ ಏರ್ಲಂಡತೆ ಮಕ್ಕರು ಹೋಗಿ ಕಟ್ಟುದೇರು ಗೊತ್ತಂಡೆ ಅನ್ಯ ಧರ್ಮಿಲಿ ಏರ್ಲ ಸಾಯ್ಬರ್ನ ಕುಲಾವಡು ಅದನ್ನ ಕೃಷ್ಣನ ಕುಲಾವಡು ಖಂಡಿತವಾದ ನಮ್ಮ ದೈವ ದೇವರಿಗೆ ನಿಂದನೆ ಮಲ್ಪುಜೆ ನಮ್ಮ ದೈವ ದೇವರಿಗೆ ನಿಂದನೆ ಮಲ್ಪುನೆ ನಮ್ಮ ಹಿಂದೂಲು. ನಮಕ್ ಟ್ಯಾಬ್ಲೋಡ್ ಭೂತನ ಕಂತುಜಿನ ನಮ್ಮ ಟ್ಯಾಬ್ಲೋ ರೈಸುಜಿ ನಮಕ್ ಸ್ಟೇಜ್ ಭೂತನ ಕಂತುಜಿನ ಜನಕಲು ಬರ್ಪುಜೆ ನಂಗೆ ಕಾಸು ಮಲ್ಪರೆ ಆಪುಜಿ. ಅದೇ ಪೂರೈಕಲ ಭೂತ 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 ಬ ಉನ್ನಗ ಬಟ್ಟಲಿಡ್ಲ ಭೂತ ಶೋಕಿಡ್ ಮರಣದಲ್ಪ ಸೈತಿನ ಇಲ್ಲಡ್ಲ ಭೂತದನೇ ಸ್ಟೋರಿ ಪಾತಿರ್ನು ಅವೇನೇ ಕ್ರಿಯೇಟ್ ಮಲ್ಪುನು ಐತನೇ ಸ್ಟೇಟಸ್ ಪಾಡ್ನು ಅವೇನೇ ಅಂಡ ನಮಕ್ ಭೂತ ದೈವ ಆರಾಧನೆ ಪಂಡ. ಅದೇ ನಿಕಲ ಮನಸ್ಸಿಗೆ ಚೂರು ನಿಕಲಿಗೆ ಬೇಜಾರಾಪುಜೆ ಸರ್. ಎನ್ನ ದೈವ ಎನ್ನ ದೈವ ಜ್ಞಾನ ಅಪಹಾಸ ಮಲ್ಪರೆ ಬಲ್ಲಿ ಪನ್ಪಿನ ನಿಕಲೆ ಒಂಜಿ ಮನಸ್ಸು ಒಂಜಿ ಮುಟ್ಟುಜೆ ಸರ್.
ಸರ್ ನಮ್ಮನೇ ದೈವ ನಮ್ಮ ದೈವದನೇ ಒಂಜಿ ಕಲೆ ಕಾರ್ಣಿಕದ ಬಗ್ಗೆ
ಐಕೆ ಸರ್ ಓಕೆ ಸರ್ ನಿಕುಲು ನನ್ನ ನಿಕುಲು ನಾಟಕ ಮಲ್ತೊಂದೆಪ್ಪುಲೆ ಸರ್ ಎಂಕುಲು ನಿಕಲೆ ಒಂಜಿ ಯಾನೊಂಜಿ ಜನ ಇಲ್ಲದ ಎಂಕಲೆಗೆ ನೇಮಂಡು ಎಂಗಲ ಕುಟುಂಬದ ಒಂಜಿ ನೇಮಂಡು ಸರ್ ನಿಕಲೆ ಪಟ್ಟಿ ಕೊರ್ಪೆ ಸರ್. ಎಲ್ಲ ಇಲ್ಲದ ನಿಕುಲು ಭೂತ ಕಟ್ಟೋಡು ಸರ್ ಉನ್ನೆ ನೀರು ಒಪ್ಪೊಡೆ ಯಾನ್ ಐಕೆ ಎಕಡೆ ಪನ್ನ ಇರಡ ಕಾಲ್ ರೆಕಾರ್ಡ್ ಪಾಡ್ದೆ ಬಂದ ನಿಕ್ಕಲು ಅಲ್ಪ ಏರು ಸ್ಟೇಜ್ ಕುಂಬಾರ್ದಿರು ಅಕುಲೆ ಎನ್ನ ಇಲ್ಲಡ ಭೂತ ಕಟ್ಟೋಡು ನಿಕಲೆ ಏತ ಸಂಬಳ ಪನ್ಲೆ ಸರ್ ನಿಕಲೆ ಬೀಲ ಕೊರ್ರೆ ಎಂಕುಲು ಬರ್ಪ ಪಟ್ಟಿ ಕೊರ್ರೆ ಬರ್ಪ.
ಇತ್ತ ಸರ್ ನಮ್ಮ ಯಕ್ಷಗಾನ ಮನ್ಪುವ ಅದೇ ಯಕ್ಷಗಾನ ಮನ್ಪುವ
ಪೂರ ಕಲೆಗಳು ಎಂಕಲ ಪನ್ನೊಂದುಲ್ಲ ಮಾತೆರೆಗಳು ಎಂಕಲ ಪನ್ನ
ಯಾನು ಯಾನ್ ಲಂಚು ಪನ್ಪೆನ ಕೇನ್ಲಿ ನಮ್ಮತ್ತೆ ಯಕ್ಷಗಾನ ಮನ್ಪುವ.
ಓಕೆ
ಇತ್ತ ಯಕ್ಷಗಾನ ಪನ್ಪು ನಾವು ಒಂಜಿ ಪ್ರದರ್ಶನ ಕಲೆ ಆಗ್ತಾವು ದೈವಿಕವಾದ ದೇವೇರ್ನ ಒಂಜಿ ಭಕ್ತಿಡು ನಮ್ಮ ಪರಕೆ ಪನ್ಪುನಂಚಿತ್ತಿನ ಒಂಜಿ ಉಂದು ಅಂದತೆ ಐಟಿತೆ ಏತೋ ಒಂಜಿ ಭಕ್ತಿಡ್ ಏತೋ ವರ್ಷದ ದುಂಬು ಪಂತಿನ ಪರಕೆ ಇತ್ತದ ಕಾಲೋಗು ಬರ್ಪುಂಡವು ಪಂಡ ಅಕುಲು ಐತ ಮಿತ್ತು ನಂಬಿಕೆ ಉಂಡು ಅವಿನ ಪರಕೆ ಪನ್ಪೇರು. ಆ ಪರಕೆ ಹಿಡಿತ ಓಂಡಲ ಒಂಜಿ ಕ್ಷೇತ್ರ ಮಹಾತ್ಮೆ ಗೊಬ್ಬನಾಗ ಆಯ್ತು ನಮ್ಮ ದೈವ ಪನ್ಪುನ ಒಂಜಿ ಕಣಪ ಅತೆ ಅದ ಆ ಕ್ಷೇತ್ರ ಮಹಾತ್ಮೆ ಪೂರ್ಣ ಆವಡುಂದ ಅಲ್ಪ ದೈವನಾಕಲು ಪ್ರದರ್ಶನ ಮಲ್ಪೊಡೆತ ವೇದಿಕೆಡು
ಎಂಚ ಪ್ರದರ್ಶನ ಮಲ್ಪರೆ ಆಪುಂಡು ಎಂಚ ಪ್ರದರ್ಶನ ಇಂದೇ ಯಾನಂಜಿ ಪನ್ಪೆ ದೈವದ ಕಥೆಯನ್ನು ಸ್ಟೇಜಿಗೆ ಕಂಡ್ರೇನೆ ಬಲ್ಲಿ ಪಂದ್ ಎಂಕುಲು ವಾದ ಮಲ್ಪೂಜ.
ಅಪಂಡ ಕ್ಷೇತ್ರ ಮಹಾತ್ಮೆ ಪೂರಣದ ಬಗ್ಗೆ.
ಆಂಡ ದೈವದ ಕೊಡಿಯಡಿಟ್ ಎಂಚಿನ ಪ್ರದರ್ಶನ ನಮ್ಮ ಮಲ್ಪೋಣ ಪ್ರದರ್ಶನತ್ ಆ ದೈವಾರಾಧನೆದ ದೈವದ ಕಲಟ್ ನಮ್ಮ ದೈವಗೆ ಎಂಚ ನಮ್ಮ ಒಂಜಿ ಬೆಲೆನು ಕೊರ್ದು ಆ ದೈವಾರಾಧನೆ ಎಂಚ ನೇಮ ನಿಯಮ ಉಂಡ ಅವೇನು ವೇದಿಕೆಡು ಮಲ್ಪರೆ ಬೆಲೆ ಅವೇನು ಬದ ಪನ್ಪಿಲ್ಲ ನಮ್ಮ ಅರ್ನ ಪುದರಾನ ಮೆನ್ಷನ್ ಮಲ್ಪರೆ ಬಲ್ಲಿ.
ಹ್ಮ್ ಹ್ಮ್
ಅರುಂಜಿ ನಾಟಕ ಮಲ್ದೇರು ಎಂಕಲ ಮೂಡು ಬಿದ್ರದಾರ ಅರುಂಜಿ ಮಂತ್ರದೇವತೆನ ಒಂಜಿ ಕತೆ ಒಂಜಿ ಸ್ಟೋರಿ ಮಲ್ದೇರು. ಅಲ್ಪ ಆರು ಮಂತ್ರದೇವತೆನ ಕಂದೇರು ವಾ ರೀತಿ ಕಂದೇರು ಪನ್ನಗ ಮನುಷ್ಯನ ರೂಪೋಡು ಕಂದೇರು.
ಹಾ ಹಾ
ಮಂತ್ರದೇವತೆನ ಕದ್ರಿ ಮುಡಿಯರದು ಮೋನೆ ಗರದಲ ಪಾಡ್ದು ಕಾರು ಗಗ್ಗರ ಕಟ್ಟೊಂದು ಸೀರೆನು ಸುತ್ತೊಂದು ಅಬತರ ಕೊಟ್ಟದು ಮಲ್ದಿಜಾರು.
ಹ್ಮ್
ಏತು ಆ ಕತೆನ ಅಂಚಿನ ಕತೆನ ಕಲ್ಲೆಂಕಲ್ ನಿಕಲೆ ವಿರೋಧ ಮಲ್ಪುಜ ಖಂಡಿತವಾದ್ಲ ಎಂಕಲೆ ಎಂಕಲೆಗ್ ವಿರೋಧ ಮಲ್ಪುಲೇನೆ. ಒಂಜಿ ಗುತ್ತು ಬರ್ಕದಾರು ಗುತ್ತಿನಾರು ದೈವರದ ಕಟ್ಲೇನು ಪುರ ಪನ್ನದು ಒಲ್ತೈತ ಮೂಲ ದಾದ ಪಂದು ಕೊಡಿಯಡಿಟ್ಟು ಪೂ ಪೂವಾರಿ ಪಾರಾಯ್ ಬಕ್ಕ ಕಟಿ ದಿಶಮಕ್ಕಲನ ಮೇಟ್ ಒಂಜಿ ಮುಕ್ಕಲ್ ಮೂಜಿಗಲಿಗೆ ಬರ್ಪಿನಿ. ಒಂದು ನಿಕ್ಕಲು ಸ್ಟೇಜಿಗೆ ಬತ್ತನೇ ಹಿಡ್ದು ಲಾಸ್ಟ್ ಹಿಡ್ದು ಮುಗಿನ ಮುಟ್ಟಲ್ಲ ಕುಂಬಾರ್ನು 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 ನಿಕ್ಕಲು ಗುತ್ತು ಬರ್ಕದ ಕಳ್ಳ ಕೇಂಡರೆ ಎಂಕುಲು ಇಂಚ ಇಂಚ ಕುಂಬಾರುವ ಬಂದು ಕೇಂಡರೆ ಅತನ ನೇಮ ಕಟ್ಟನ ಕಳ್ಳ ಕೇಂಡರೆ ಅತನ ದೈವದ ಕಳ್ಳ ಪದ್ನಾಜು ವರ್ಗದ ಕಳ್ಳ ಕೇನಿಯರೆ ಸರ್ ನಿಕಲು.
ಹ್ಮ್
ಒಂಜ ನಿಕುಲು ಸ್ಟೇಟ್ಮೆಂಟ್ ಕೋರು ಎಂಕುಲು ನನ್ನ ನಲಿಕೆದ ಕುಲು ಪರವೇರು ಪಂಬದೇರು ಕಟ್ಟುನ ಕೆಲಸ ಎಂಕಲ್ನ ಮಲ್ಪ ಬಂದು ಸ್ಟೇಟ್ಮೆಂಟ್ ಕೋರ್ಲು ಎಂಕಲ್ ಪಾತಿರ್ಜ ಸರ್. ಎಂಕುಲು ಯಾನ್ ಮನ್ಪ ಯಾನ್ ಎಲ್ಲ ಸಮುದಾಯದ ಪರವಾದ ಧ್ವನಿ ಕೊರ್ಪಿನೆ ಎಲ್ಲ ಸಮುದಾಯದ ಎಲ್ಲ ನಲಿಕೆ ಸಮುದಾಯ ಯಾನ್ ಕೊರ್ಪಿನಂಚಿನ ಒಂಜಿ ಎಲ್ಲ ಕೊಡಿಗೆ ಸರ್. ಐತೊಟ್ಟಿಗೆ ಯಾನ್ ಆ ಮುಗ್ಧ ಸಮುದಾಯ ರಡ್ಡ ಮೇಲೆ ಗೆತ್ತೊನ್ವೆ ಸರ್. ಎಲ್ಲ ಮುಗ್ಧ ಸಮುದಾಯ ಪರವ ಸಮುದಾಯ ಎಲ್ಲ ಗೆತ್ತೊನ್ವೆ ಪಂಬದ ಸಮುದಾಯ ಎಲ್ಲ ಗೆತ್ತೊನ್ವೆ ಸರ್. ಬೇಜ ಬೇಜಾನ ದೇವಲ್ಲಾಗ ಎಂಕಲೆಗೆಲ್ಲ ಎಂಕುಲು ಕೊಡಿಯಟ್ಟಿ ಕಟ್ಟನಾಗ ಎಂಕಲೆಗೆ ಬಿರಲ್ ತುಪ್ಪ ಇರುತ್ತೆ. ಇದು ಜನಕ್ಕಲು ಪನ್ಪುನಂಚಿನ ಪ್ರಶ್ನೆ ಏನು ಗೊತ್ತಿಲ್ಲ, ಮೂಲೊರ್ದು ಸರಿ ಮಲ್ಪಲೆ ಮೂಲೊರ್ದು ಸರಿ ಮಲ್ಪಲೆ ಇಂಚಿನ ಸಾರ ತೊಂಜಿ ತಪ್ಪು ಮಲ್ಪನಾಗ ಮೂಲೊರ್ದು ಎಂಚ ಸರ್ ಸರಿ ಮಲ್ಪನು ಎಂಚ ಸರಿ ಮಲ್ಪಡು ಸರ್. ಯಾನು ವರಿ ಹಿಂದೂ ಪನ್ಪಿನ ಹಿಡ್ದು ಯಾನು ಹಿಂದುತ್ವದ ಎನ್ನ ದೈವ ದೇವರಿಗೆ ಯಾನು ಏತ್ ಮಹತ್ವ ಕೊರ್ಪಿನ ವ್ಯಕ್ತಿ ಪಂದ್ ಯಾನು ನಿರ್ಮಾಣ ಆಗ್ಬಿಡು ಸರ್. ಅವೇನ ಬುಡ್ದು ಯಾನು ಎನ್ನ ದೇವರಿಗೆ ಯಾನು ದಾಲ ಮಲ್ತಲ್ಲ ಆಪುಂಡು ಎನ್ನ ದೈವಲಿಗೆ ಯಾನು ದಾಲ ಅಂಚ ಒಂಜಿ ಕೆಲಸ ಸ್ವಲ್ಪ ಎಂಕುಲು ತೆಂಕುಲು ಒಂಜಿ ನೇಮ ಕಟ್ಟನಕೊಲು ಎಂಕಲೆ ಗೊರೆ ಪನ್ಪೆ ಮಾರ ಎಂಕಲೆ ಕೊಡಿಯಟ್ಟಿಟ್ಟು ಎಂಕಲೆ ಗೀತ್ ಖರ್ಚು ಮಲ್ಪರ ಆಪುಜಿ ಸಾಧ್ಯಜ್ಜಿ ಎಂಕಲ್ ಇಲ್ಲದ ಬತ್ತದ ಈ ಒಂಜಿ ಪರ್ಸನಲ್ ಆದ ಬತ್ ನಿಕ್ಕೊಂಜಿ ಪತ್ತು ಸಾವಿರ ಐದು ಸಾವಿರ ರೂಪಾಯಿ ಕೊರ್ಪೆ ಕಾಲು ಎಂಕಲ್ ಇಲ್ಲದಲ್ಲ ಬತ್ ಕುಂಬಾರದು ಬಪ್ಪನ ಪಲ್ಲ ಎಂಕಲೆಗೆ ಮರ್ಯಾದಿಲ್ಲ ಕುಂಬಾರನಾಗ ಹಾಂ ಎಂಕಲೆ ಮಲ್ಪೊಲೆ ಅಂಚ ಗೊತ್ತಲ್ಲೇ ಎಂಗಲ ಸಮುದಾಯದ ಕಲೆ ಮಲ್ಪೊಲಿ ನಿಕುಲು ಕೊಡಿಯರಿಟ್ಟು ಪುರ ಹತ್ತು ಸಾ ಲಕ್ಷ ಗಟ್ಟಲೆ ಖರ್ಚು ಮಲ್ಪೊಚ್ಚಿ ಎಂಕಲು ಗಂಜಿ ಐನ್ ಪತ್ತು ಸಾವಿರ ಕೊರ್ಲಿ ನಿಕಲ್ ಇಲ್ಲದಲ್ಲೇ ಬತ್ತು ಎಂಕುಲು ಕುಂಬಾರದ ಪೋಪ ಅಂದ್ ಮಲ್ಪೊಲಿ ಸರ್. ಪದ್ನಾಜು ವರ್ಗಪ್ಪ ಅಂದ ಕುಂಬಾರ ನಾನು ಎಂಕಲೆಗೆ ಮಲ್ಪೊಲಿ ಸರ್, ಅರ್ಥ ಮಲ್ಪಲೆ ಸರ್.
ಅವು ಖಂಡಿತ ಅರ್ಥ ಆಪುಂಡು.
ಹಾ ಬದಲಾವಣೆ ಮಲ್ಪಲೆ ಸರ್. ಎಂಕಲೆ ಎಂಕಲೆ ಪನ್ಪ ಒಂಜನಿಕಲ ಮಿತ್ತ ಎಂಕಲೆ ಕೇಸ್ ಪ್ರಕರಣ ದಾಖಲಾತಿ ಮಲ್ಪ ಗೊತ್ತಲ್ಲೇ ಜಾತಿ ನಿಂದಲೇ ಕೇಸ್ ಬಾಡುವ ಎಂಕುಲು ನನ್ನ ಎಂಕಲೆಗೆ ತೂವರೆ ನಿಜ ಗೊತ್ತ ಎಂಕಲ್ ಈತ ದಿನ ಕೋಳೆ ಬರಿ ಕಲ್ಲುಟ್ಟಿನ ಏಸ ಪಾರ್ದು ಇಡೀ ಸ್ಟೇಜ್ ಪೂರ ಬಲಿಪುನು ಕುಂಬಾರ್ನು ದಾದೆ ಸರ್ ಎಂಚಿನ ಮೇಟ್ ಬರ್ಪಿನ್ ಸರ್.
ಹಾ
ಇತ್ತೆ ಎಂಕುಲೊಂಜಿ ಅವಿನ ವೇದಿಕೆ ಪತ್ತೊಂಬತ್ತಡಲ ಐತ ಒಂಜಿ ಉಂದೇನು ಬುಡ್ದು ಚೌಕಟ್ಟನ್ನು ಬುಡ್ದು ಒಂಜಾತ್ ಎಂಚಿನ.
ಚೌಕಟ್ಟು ಮೀರುದುಂಡು ಸರ್. ಚೌಕಟ್ಟು ಮೀರಿದಿತ್ತನೇ ಕ್ಯಾನ್ಲಿರೆ ಕಾಲ್ ಮಾಡ್ತೀನಿ ಸರ್. ಚೌಕಟ್ಟು ಮೀರಿದಿತ್ತನೇ ಕ್ಯಾನ್ ಆಯ್ತು ದಾಖಲಾತಿನ ಪೂರ ಕೇನದು ಅಲ್ಪ ಆ ನಿಕಲ ಪ್ರದರ್ಶನ ತೂತಿನಂಚಿನ ವ್ಯಕ್ತಿಲ ಯಾನ್ ತೆರೀದು ಯಾನಿರೆ ಕಾಲ್ ಮಲ್ಪುಂಡು. ಶ್ರೀಧರ್ ಕಬತೆರೆರ್ಗಲ ಕಾಲ್ ಮಲ್ಪುಂಡ ಆಯ್ತ ಹಿನ್ನೆಲೆನ್ ತೆರೀದು ಆಯ್ತ ವಿಚಾರವನ್ನು ತೆರೀದು ಅವೆನ್ ತೂದು ಯಾನ್ ಕಾಲ್ ಮಲ್ಪುಂಡು ಸರ್. ಅನಿವಾರ್ಯತೆವಾದ ಯಾನ್ ಎರಡು ಬಂತಲ್ಲ ಕಾಲ್ ರೆಕಾರ್ಡ್ ಪಾಡು ಬಂದೆ ಯಾಕೆ ಬಂದಾಗ ಎಂಕಲ್ನ ಯೂಟ್ಯೂಬ್ ಚಾನಲ್ ಎಂಕಲಿಗೆ ಸಮಾಜ ಗುದುಪವಳು ಒಂದೇನು ಸಮಾಜ ಒಪ್ಪಡು ತುಳುನಾಡು. ಯಾನ ತಪ್ಪು ಮಲ್ತಲ್ಲ ಎಲ್ಲ ತಪ್ಪು ಎಲ್ಲ ಎಲ್ಲ ಸಮುದಾಯದ ಎಲ್ಲ ತಪ್ಪು ಮಲ್ಪನಾಗ ಯಾನ್ ಪಾತೇಳ್ದೆ ಎಂಕಲಿಗೆ ದೈವಾರಾಧನೆ ಪನ್ನಾಗ ಎಂಕ್ ಜಾತಿ ದುವಾರಜ್ಜಿ ಸರ್. ಎಲ್ಲ ಸಮುದಾಯ ತಪ್ಪು ಮಲ್ತಲ್ಲ ತಪ್ಪು ತಪ್ಪು ತಪ್ಪೆ ಗೊತ್ತಾಂಡಿ. ಎಂಕಲೆಗ್ ಎಂಕಲ್ನ ದೈವಾರಾಧನೆಯನ್ನು ಓಲೊಂದು ಪ್ರದರ್ಶನ ತೂಪವರಜ್ಜಿ. ಎಂಕಲೆಗ್ ಎಂಕಲ್ನ ಹಿರಿಯರ್ ಕಲ್ಪತೇರು ಎಂಕಲೆಗ್ ಎಂಕಲ್ನ ಹಿರಿಯರ್ ಎಂಕಲ್ನ ಪಂಜುರ್ಲಿ ಪಂಡ ಒಂದು ದೈವ, ಜಾರಂದಯ ಪಂಡ ಒಂದು ದೈವ, ಅಪ್ಪೆ ಮಂತ್ರದೇವತೆ ಪಂಡ ಒಂದು, ಕಲ್ಲುಟ್ಟಿ ಪಂಡ ಒಂದು, ಕಲ್ಲುಟ್ಟಿನ ಇತಿಹಾಸ ಇಂಚ, ಹ ಕೊರಗಜ್ಜನ ಮೂಲ ಪಂಡ ಇಂಚ. ನಮಕ್ ಒಂಜಿ ಕಿಸೆಟ್ ಪಣವು ತಿಕ್ಕುನು ಪಂಡ ನಮ್ಮ ಒವೆಲ್ಲ ಮಾರ ರೆಡಿ ಇಲ್ಲ ನಮ್ಮ ಹಿಂದೂ ಧರ್ಮದಕಲು. ಹ ನಮ್ಮನ್ನ ದೈವದ ದೈವಾರಾಧನೆ ನಮ್ಮ ನನ್ನ ಸ್ಟೇಜ್ ಕೊನೆ ನಿಕ್ಕಲು ಈತ ನಾಟಕ ಮಲ್ಪನಕುಲು ಪೂರ ಅಪಹಾಸ ಮಲ್ಪರದು ನಿಕ್ಕಲು ದೇಕ ಸರ್ ಧ್ವನಿ ಕೊರ್ಪುಜಾರು ಓಲೋಲು ಮರನಿ ಪೂರ ನೆಟ್ಟು ಕೋಲಾರ ಪೂರ ಪೋದ ಪಂಜುಲಿನ ವೇಷ ಪಾಡ್ದು ನಲಿಪುರದು ಅಕಲಂಚಿನ ಕಾಲ ಕತೆ ಬರಲ್ಲ ಸರ್. ಅಂಚ ಮಲ್ಪೊಚ್ಚಿ ದೈವಾರಾಧನೆ ಬೀದಿ ಕಂಡ್ರೆ ಬಲ್ಲಿ ಪನ್ಪಿನಂಜಿ ಕಥೆಯನ್ನು ಮಲ್ಪಲೆ ಸರ್. ಪೂರ ಒಂಜಿರ್ದೊಂಜಿ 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 ನಾಟಕ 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 ಸಿನಿಮಾ ಸಿನಿಮಾ ನಾಟಕ ನಾಟಕ ನಮ್ಮ ತುಳುವೇರೆ ಮಲ್ಪುನು ಸರ್. ಹ ನಮ್ಮನ ಆಚಾರ ವಿಚಾರ ಇಜ್ಜಿನ್ನಾಂಡ ನಮ್ಮನ ಏನೋ ಕಾರ್ ಎಜೆ ಕಾರ್ದ ಎಜೆ ತಪ್ಪುನು ಪನ್ಪೇರು ಹಿರಿಯರು ಎಜೆ ತತ್ತನ ನಾನು ಆ ಎಜೆ ಎಂಚ ತಪ್ಪುನು ಸರ್. ನಮ್ಮನ ಸಂಸ್ಕಾರ ಇಜ್ಜಿ, ನಮ್ಮನ ಸಂಸ್ಕಾರದ ಕೊರತೆ ತಿನ್ನಟ್ಟು ನಮಕ್ ದೈವಾರಾಧನೆದ ಬಗ್ಗೆ ಚೂರ ಚೂರು ಚಿಂತನೆ ಪಂದಿನೈಟು ನಮ್ಮನ ಎಜೆ ತಪ್ಪುನತೆ. ಒಂಜಿ ದೈವ ಪನ್ನಗದಾದ ಐತ ಮೂಲದಾದ ಅವು ಎಂಚ ಕುಂಬಾರುನು ಸಾರ್ವಜನಿಕ ಜಾಗಡಿ ಎಂಚ ದೈವ ಬತ್ತು ಕುಂಬಾರುನು ದಿಶ ಕಟಿ ದಿಶ ಮಕ್ಕಳನ್ನ ಮೇಟ್ ಬರ್ಪಿನ ಮುಕ್ಕಲ್ ಮೂಜಿಗಳಿಗೆ ನಾಟಕದ ಕಣ್ಣ ಮೇಟ್ ಈ ನಮೂನೆ ಕುಂಬಾರನ ಬಣ್ಣ ಒಂದೊಂದು ಗಂಟೆ ಕುಂಬಾರನ ಬಣ್ಣಾಗ ಬತ್ತದ ಸ್ಟೇಜ್ ಇಡೀ ಅಬತರ ಕುಟ್ಟುನು ಪಟಕಿ ಪುಟಪ್ಪುನು ಎಂಚಿನೆಂಚಿನ ಮಲ್ಪುನು ಕಲ್ಕೋನು ಎಂಕಲ ದೈವದ ಕಲಟ ಬಾಯಿ ಬತ್ತಿಲಾಕ ಕಲ್ಕ ರಜ್ಜೆ ಸರ್. ದೈವದ ದಲಿ ಕೊರಿಯ ರಜ್ಜೆ ಸರ್. ನುಡಿ ಕೊರ್ನಾಗ ಒಂಜಿ ನಾಲು ದಲಿ ಗ್ರಾಮಗೂ ಗಗ್ಗರ್ ದೀಪ ಗಗ್ಗರ್ ದೀಪ ಬಣ್ಣ ಒಂಜಿ ನಾಲು ಧ್ವನಿ ಬರ್ಪುಂಡು. ಅವೇನು ಬಿಡ್ಲ ಅಂಚನ ವಿಚಿತ್ರವಾದ ನಲಿಪುನಗಲ ಬೂರೊಂದು ಪತ್ತೊಂದು ಕಲ್ಕೊನಂಚಿನ ಎಂಕಲ್ನ ದೈವಾರಾಧನೆ ಇಜ್ಜಿ ಸರ್. ಒಂದೊಂದು ಮೀರಿಸದ ನಾಟಕ ದೂಪವರು ಬಣ್ಣ ನಿಕ್ಕಲೇ ಒಂಜಿ ಚಿಂತನೆ ಮಲ್ಪಲೆ ಸರ್. ನಿಕ್ಕಲೇ ಒಂಜಿ ನಿಕ್ಕಲ ಒಂಜಿ ಹಿರಿಯರ ಕೇಳ ಸರ್. ನಿಕ್ಕಲ ಒಂಜಿ ಮೂಲೋಡು ಹಿರಿಯರು ದೈವಾರಾಧನೆ ಮಲ್ತೊಂತಿನ ಕಳ್ಳ ದೈವಾರಾಧನೆ ಪಂಡ ದಾದೆ ಒಂದೊಂದು ನಾಟಕೋ ಕನೋಲ್ಯ ಸಿನಿಮಾಗೋ ಕನೋಲ್ಯ ಧರ್ಮಸ್ಥಳ ಕ್ಷೇತ್ರ ಮಾತ್ಮೆ ಇರ್ಲ ಪಂಜುರ್ಲಿನ ಕನ್ನದೇರು ಸರ್. ಈ ನಮ್ಮ ನಿತ್ಯದ ಪಂಜುರ್ಲಿನ ಕಲೆ ದುಂಬು ಕಂದೊಲಿ ಸರ್. ಆ ನಮ್ಮನೆ ಕಂದು ಜರಕೊಳು ಐಕೊಂಜಿ ಮೂಲ ಉಂಟು ಸರ್. ಆ ನಂಬಿಕೆಯನ್ನು ಒರಿಪಲೆ ಸರ್. ಆ ನಂಬಿಕೆದ ದಾದ ನಮ್ಮ ನಂಬಿಕೆ ನಮ್ಮ ತುಳುವೇರು ದೀತನ ಆ ನಂಬಿಕೆಯನ್ನು ಒರ್ತೊಂಬಲೆ ಸರ್. ನಿಕುಲು ನಿಕಲ್ನ ಕಥೆತ ಮೂಲಕ ಸಮಾಜಕ್ಕೆ ತಿರುಪಲೆ ಸರ್. ದೈವಾರಾಧನೆ ಪಂಡ ದಾದ ಪಂದು ನಿಕಲಿನ ಸ್ಟೇಜ್ ಕುಂಬಾರುವರ ಅವೇನು ಎಲ್ಲ ಚದ್ಮ ಟ್ಯಾಬ್ಲೆಟ್ ಪೂರ ಮಲ್ತದ ಲೈಕ್ ನಿಕಲಿ ಎಲ್ಲ ಪಾತಿರುವರು ಸರ್. ಇಜ್ಜಿ ನಮ್ಮನ ದಾದ ದೈವಾರಾಧನೆ ಉಂಡು, ನಮ್ಮ ದೈವಾರಾಧನೆ ಗೇತ ಮಹತ್ವ ಕೊರ್ತ ಆಯ್ತ ಬಗ್ಗೆ ನಿಕ್ಕಲು ಚಿಂತನೆ ಮಲ್ಪಲೆ ಸರ್. ನಿಜ ಎಂಕಲ ನೇಮನೆ ಕಟ್ಟುನ ಬಡ್ಪ ಎಂಕಲ್ನ ಇದು ಎಂಕಲ ಸಮುದಾಯದ ಕಲೆ ಗುಂಕುಲು ಸ್ಟೇಟ್ ನ್ಯೂಸ್ ಕೊರ್ಪ ನಾವು ಬುರ್ಚಿ ಮಾರ ಸಾರ್ವಜನಿಕ ಮಾತೆಲ್ಲ ಕಟ್ಟುವಾರ ಶುರು ಮಾಡಿದ್ರೆ ನಮ್ಮ ಮುಂತಾಗ ನಮ್ಮ ಎಂಕುಲು ಬರವಣಿಗೆ ಪೋಪ ಎಂಗಲ ಜಾತಿ ಜನಾಂಗದ ಕಲೆ ಕೊಂಜ ಕನ ಪುದರ ಪಡ್ರ ಸೈನ್ ಪಡ್ರ ಒಂಜಿ ಗಂಟೆ ದೆಪ್ಪು ಇರಕುಲು ಪಂಡ ಕಲೆ ಬರಬುಜ್ಜಿ ವಿದ್ಯೆಜ್ಜಿ ಅಕಲೆಗೆ ದಾದ ಪನ್ನಾಗ ತಿರಿಯಂಚ ಮಲ್ಪುನು ಅನಿಯಂಚ ಮಲ್ಪುನು ದೈವ ಒಲ್ಪ ಬತ್ತೀನಿ ಸಂಧಿ ಪಾರ್ದನ ಪೂರ ಗೊತ್ತುಂಡ ಕಲೆಗೆ ಆಂಡಾಗಿ ಎ ಬಿ ಸಿ ಡಿ ಗೊತ್ತುಜ್ಜಿ ಒಂಜಿ ಮಾತೆರೆಗತ್ತು ನೂದೈಟ್ ಒಂಜಿ ಒಂಜಿ ಫೋರ್ಟಿ ಫಿಫ್ಟಿ ಪರ್ಸೆಂಟೇಜ್ ಜನಕ್ಕೆ ವಿದ್ಯೆಜ್ಜಿ ಇವೆಲ್ಲ ದೈವದ ಕಲ. ಅಲ್ಲ ಎಂಕಲೆಗೆ ನಿಕಲೆ ಈ ರೀತಿಯ ಅಪಹಾಸ್ಯ ಮಲ್ಪುನಲ್ಲ ಎಂಕಲೆಗೆ ನಾವು ಒಮ್ಮೆಲಿಗೆ ತೊನಡೆ ಎಂಕುಲು ದೈವಾರಾಧನೆಗೆ ತೊನಡೆ ಅತ್ತ ಎಂಕಲ್ನ ವಿದ್ಯೆ ಬರಹಣಿಗೆ ತೊನಡೆ ಎಂಕುಲು ಒಮ್ಮೆಲಿಗೆ ತೊನಡೆ ಸರ್ ಪನ್ಲೆ ನಿಕ್ಕಲು ನಿರ್ಧಾರಕ್ಕೆ ತೊಂದ ಎಂಕಲೆಗೆ ಪನ್ಲೆ ಒಂಜಿ ಮುಗ್ಧ ಸಮುದಾಯ ಟಾರ್ಗೆಟ್ ದಿದ್ದು ನಿಂದನೆ ಮಲ್ಪುನ ಇತಿ ಮಿತಿಂಡು ಸರ್. ಎಲ್ಲ ಒರಿ ಕೊಡಿಯೇಟಿ ನೇಮನ ಒರಿ ಅಲ್ಲ ಅಕಲಮುರ ಸ್ಟೇಜ್ ನಾಟಕ ಅಂಚ ಕುಮಾರ್ ಅಂತೀನಿ ಮೊಕಲ ಬೇತೆ ಪಂದ ಎಂಕಲೆ ಪ್ರಶ್ನೆ ಮಲ್ತಿಲ್ಲ ದೈವಾರಾಧನೆ ದಾದ ಬೆಲೆ ಉಂಡು ಸರ್. ದಾದ ನಿಕುಲ ಕೊಡಿಯೇಟಿ ಸೆಲ್ಫಿ ಕತೊಂದು ಎಂಕಲೊಟ್ಟುಗ ದೈವದ ಕಲಟ್ಟು ಸೆಲ್ಫಿ ಗೆಪ್ಪಡು ಪನ್ಪಿನಂಚಿನ ಒಂಜಿ ವಿಚಾರವನ್ನು ಗೆತ್ತೊಂದುಲ್ಲ ನಾಟಕದ ಕಲು ಇಂಗುಲಿಕಲೆ ನಾಟಕದ ಕಲೆ ಟಾರ್ಗೆಟ್ ದಿದ್ದು ಪಾತಿರ್ನತ್ತು ಸರ್. ನಿಕಲ್ನ ಬಂಜಿದ ಬಡವು ನಿಕಲ್ನ ಪಿರವಡು ಕಲಾವಿದನ ಪಿರವಡು ಒಂಜಿ ನೂದು ಕಲಾವಿದರು ಉಪ್ಪೇರು ಒಂಜಿ ಕಲಾವಿದ ತನ್ನನ್ನು ಕಟ್ಟುನ ಕಲ ಪಿರವಡು ನೂದು ಜನಕ್ಕೂ ನುಪ್ಪುಂಡೈಟು ಬಡ ಉಂಡು. ಅವೇನು ಮೀರಿಸದ ಕುಡಂಜಿ ಸಮುದಾಯಕ್ಕೆ ಬೇಜಾರವರ ಬಲ್ಲಿ ಕುಡಂಜಿ ರಾಜ್ಯಕ್ಕೂ ಬೇಜಾರವರೆ. ನಮ್ಮನ್ನ ತುಳುನಾಡು ಒಂಜಿ ಎಲ್ಲಿಯ ನಾಡು ಸರ್. ಅದೇ ತುಳುನಾಡು ಪನ್ಪಿನ ಎಲ್ಲಿಯ ವಸ್ತು ಆ ತುಳುನಾಡು ಎಲ್ಲಿಯ ವಸ್ತು ಇಡೀ ಇಡೀ ಜಗತ್ತಿಗೆ ಅಪಹಾಸ್ಯ ಕೊನೊಂದುಂಡು ಭೂತಲೇನು ಇಡೀ ದೈವಾರಾಧನೆಯನ್ನು ತೋಲು ಪೊಂಡಲ ಪಂಜುರ್ಲಿ ಕಾಂತಾರದ ಪಂಜುರ್ಲಿ ಕಾಂತಾರ ಪಿಕ್ಚರ್ದ ಪಂಜುರ್ಲಿ ಮೋಲ ಕೋಲಾರ ಪೋಂಡ ಕೋಲಾರಡು ಮೈಸೂರು ಪೋಂಡ ಮೈಸೂರುಡು ದುಬೈಡು ಪೋಂಡ ದುಬೈಡು ಪೂರ ಕಟ್ಟಿಲು ಉಂದೆ ಓಲು ಏರ್ತೀನಿ ಅವು ನಾಟಕೋಡು ಬೈದನು ಅವು ಸಿನಿಮಾಡು ಬೈದನು ಬಕ್ಕ ಪನ್ಪುನೆಂಚಿನ ಎಂಗುಲ ಸಮಾಜಕ್ಕೂ ತೂಪಾಯ ದಾದೇನು ಸರ್ ಸಮಾಜ ತೂಪಾಯ ನಮ್ಮ ನಮ್ಮನ ಸಮಾಜ ದಾದೆ ತೂಪೇನು ಸರ್. ಒಲ್ಪಾಂಡಲ ಬಕ್ಕೊಂಜಿ ಧರ್ಮದ ಕಾಲನ ಒಲ್ಪಾಂಡಲ ಒಂಜಿ ಸಿನಿಮಾ ಬರ್ಪಣೆ ಸರ್, ಒಲ್ಪಾಂಡಲ ಕಣ ಒಂಜಿ ನಾಟಕ ಬರ್ಪಣೆ ಸರ್. ಅಕಲ ದೈವದ ಪುದರಡು ಒಲ್ಪಾಂಡಲ ಒಂಜಿ ಅಪಹಾಸ್ಯ ಅದು ಒಂಜಿ ನಾಟಕ ಸಿನಿಮಾ ಅಂಡಲ ಒಲ್ಪಾಂಡಲ ಬರ್ಪಣೆ ಸರ್. ನಮ್ಮನ್ನ ಭೂತೋಲ ಬರ್ಪ ಅದೇ ಪಾತೆಲ್ಲ ಸರ್ ಯಾ ಉರಿ ಪಾತೆಲ್ಲ ಸರ್ ಇರ್ಲ ಪಾತೆರೋಡು ಎಂಕಲ ವಿಚಾರಧಾರೆ ನೀರ್ಲ ಗೆತನೋಡು.
ಅಂದ್ ಅತತ್ತೆ ಅತ್ ಖಂಡಿತ ಅವು ವಿಚಾರ ವಿನಿಮಯ ಅಂಡ ಮಾತ್ರ ಒಂದಾಪಿನತೆ.
ಓ ಸರ್
ಅತ್ ವಿಚಾರ ವಿನಿಮಯ ಆವೊಂದಿತ್ತಂಡ ಮಾತ್ರ ಅತೆ.
ವಿನಿಮಯ ಆವರ ಬಲ್ಲಿ ದೈವ ತುಲೆ ಯಾಮ ಪನ್ಪೆ ಸರ್. ಇರ್ನ ಇತ್ತ ಒಂಜಿ ಇರೆಗ್ ಒಂಜಿ ಮದಿಮೆ ಆತನ ನೆನ್ನಲೆ ಇರೆಗ್ ಒಂಜಿ ಜೋಕುಲುಂಡು ಒಂಜಿ ರಡ್ಡ ಮೂಜ ಒಂಜಿ ಜೋಕುಲುಂಡು ಇರ್ನ ಮೆಗ್ಗೆ ಪಲಯೆ ಮಾಮಿ ಚಿಕ್ಕಪ್ಪ ಈರ್ ಬಾಲೆಗೆ ಎಂಚ ಕಲ್ಪವರಿ ನಮ್ಮ ಅಲ್ಲ ಅವು ನಮ್ಮ ದೊಡ್ಡ ನಿನ್ನ ದೊಡ್ಡ ಅವು ನಿನ್ನ ಚಿಕ್ಕಪ್ಪ ಅವು ನಿನ್ನ ದೊಡ್ಡಪ್ಪ ಅವು ನಿನ್ನ ಮಾಮು ಅವು ನಿನ್ನ ತಮ್ಮಲೆ ಅವು ಮೆಗ್ದಿ ಅವು ಪಲಿ ನಮ್ಮನ್ನ ದೈವನ್ನ ನಿಕುಲು ತೂಪಲೆ ಅವು ನಮ್ಮ ಮಂಚ ಹೊಡ್ತಿನ ಪಂಜುರ್ಲಿ ಐತ ಒತ್ತೊಡುತ್ತಿನ ಹಾಲು ಬಲತ ಮೇಟುತ್ತಿನ ಹಾಲು ವರ್ತೆ ಅಲವು ನಮ್ಮ ಕಲ್ಲುಡುಂಡದ ಅವು ನಮ್ಮನ್ನ ರಾವುಗುಲಿಗೆ ಅಲ್ಲೊಂದು ಕೊರಗತನಿಯೇ ಒಂದು ಜಾರಂದಾಯೆ ಮುನ್ನೇನು ಪೂರ ಕಲ್ಪಲೆ ಅಪಗ ಆ ಜೋಕುಲಿಗೆ ಒಂದು ನಮಕ್ ಓಲ ಗೊತ್ತುಜ್ಜಿ ಗೊತ್ತಲ್ಲೇ ನಮಕ್ ಮೊಬೈಲ್ ನಮಕ್ ನಾಟಕ ನಮಕ್ ಸಿನಿಮಾ ಬರ್ತಲ್ಲ I ಸಬಾಸ್ ರಿಷಬ್ ಶೆಟ್ರು ಪಂಜುರ್ಲಿ ಬಾರಿ ಶೋಕ ಮಲ್ದೇರು ನಾಟಕಡು ಆತು ಶೋಕ ಆತು ನಮಕ್ ಕ್ರಿಯೇಟ್ ನಮ್ಮನ ದೈವದ ಮೂಲದಾದೆ, ನಮ್ಮನ ದೈವಾರಾಧನೆ ದಾದ, ಐತ ಇತಿಹಾಸ ದಾದ, ಐತ ಮಹತ್ವದ ಐತ ಪವಿತ್ರತೆ ದಾದ, ಕೊಡಿಯಡಿ ಪಂಡ ದಾದ, ಐಕ್ ಏತ್ ಕಟ್ಲೆ ಉಂಡು, ಐಟ್ ಏತ್ ನಿಯಮ ಉಂಡು, ಐಟ್ ಏತ್ ಶ್ರದ್ಧೆ ಭಕ್ತಿ ಉಂಡು. ಆ ಹಿರಿಯರು ಆ ದೈವಗತ ಕಲಕ ಬೋಡಾದು ಆ ಹಿರಿಯರು ನಡಪ ರಾವಂದೆ ಕಾರ್ದ ಗಂಟು ಬೇನೆನ ಮಲ್ತೊಂದು ಸಾನಗ ಸಂಕ್ರಾಂತಿ ಕಡಪುನ ಕೆಲವೊಂಜಿ ಸಮುದಾಯದ ಕೂಡ ಬತ್ತದ ಆ ದೈವದ ಪುರ ಚಾಕ್ರಿ ಮಲ್ಪೇರತ್ತೆ ಸರ್. ಅಕಳ್ಳ ಒಂಜಿ ದಿನ ಬತ್ತದ ಕೇನ್ಲೆ ಸರ್. ನಾಟಕ ಕತೆ ಬರೋದುಂಬು ದೈವಾರಾಧನೆ ಪಂಡ ದಾದೆ ಪಂಡ ಕಳ್ಳ ಕೇನ್ಲೆ ಸರ್. ಹಿರಿಯರು ಉಲ್ಲೇರು ಸರ್. ಇನಿ ಅಕಲೆಗ್ ಬಸ್ಟ್ ನವದುರ್ಗ ಬಸ್ತ ಪುದರ್ ಪನಿಯರ ತೀರುಜಿ ಆಂಡ ಒಂಜಿ ಪಂಜುರ್ಲಿನ ಇತಿಹಾಸ ಪನ್ಪೇರು ಸರ್, ಐತ ಕಟ್ಲೇನು ಪನ್ಪೇರು ಸರ್. ಆಂಡ ನಮ್ಮ ನಮ್ಮ ದಾದೆ ಮಲ್ಪುನ್ ಸರ್ ನಾಟಕದ ಮುಖಾಂತರ ನಮ್ಮ ಸಮಾಜಕ್ಕೂ ದಾದೆ ಕೊರ್ಪಿನಿ ಎಡ್ಡೆ ಸಂದೇಶನ ಕೊರ್ಲೆ. ದೈವಾರಾಧನೆ ಅವೇ ನಾಟಕನು ಕುಡೊಂಜಿ ನಾಟಕ ಮಲ್ಪುಲೆ, ದೈವದನೆ ಪುದರೊಂಜಿ ನಾಟಕ ಮಲ್ಪುಲೆ. ದೈವಾರಾಧನೆ ಪಂಡ ಇಂಚ ನನ್ನದ ಯೂತು ನಮ್ಮ ಇಂಚ ತೂವೋಡು ದೈವಾರಾಧನೆನು ನಮ್ಮ ಅಪಹಾಸ್ಯ ಮಲ್ಪರ ಬಲ್ಲಿ, ಅಪಹಾಸ್ಯ ಮಲ್ಪನೆಯಾಗ ದೈವ ಸೂತುದು ಆಯನ ನೆತ್ತರ ಕಕ್ಕವನಂಚಿನ ಕಥೆನು ಕೊರ್ಲೆ. ಮುನೇನು ಬುರ್ದು ಸ್ಟೇಜ್ ಕುಂಬಾರನಂಚಿನ ಕಥೆನ ಕನೋಚಿ ಸರ್. ಒಂಜಿ ಮುಗ್ಧ ಸಮುದಾಯಕ್ಕೆ ಬೇಜಾರಪ್ಪನ್ ಸರ್. ಯಾನ್ ಯಾಪಲ ಎರಡಲ ಪಾತೆರ್ನಾಗ ಯಾನ್ ರೋಷಡ ಪಾತೆರ್ನಂಚಿನ ವ್ಯಕ್ತಿ. ಎರಡ ಈತ ತಾಳ್ಮೇರ್ದಾಗ ಪಾತೆರೊಂದಿಲ್ಲ ಪಂಡ ಎಂಕಲ ಮನಸ್ಸು ಎಂಕಲೆಗ ಕಣ್ಣ ನೀರು ಪಾರ್ದು ಪಾರ್ದು ಪಾರ್ದುನ್ನತೆ ಬೇಜಾರು ಪಟ್ಟು ನಿತ್ತಲ ಕನ್ನಡ ನೀರು ಬರ್ಪುಂಡು. ದೇಪಣ್ಣ ಒಂಜಿ ಮುಗ್ಧ ಸಮುದಾಯ ಬರವಣಿಗೆನು ಬುರ್ದು ದೈವದ ಕಲಟು ಬೆಂತಿನ ಸಮುದಾಯ ಸರ್. ಇನಿ ಅಕಲೆ ಬರವುಜ್ಜಿ ದೇಗ ಪನ್ನಗ ಅಕಲೆ ಗೊತ್ತು ತಿನೇ ಹಿರಿಯರ್ ಕಲ್ಪ ದಿನ ಒಂಜಿ ಪುಂಡಿದ ನುಪ್ಪು ಎಂಕಲ್ನ ದೈವಾರಾಧನೆ ಬಂದು ಅದೇ ಆ ದೈವಾರಾಧನೆ ನಿಕಲು ಮೀರಿಸದು ಇನಿ ಅಪಹಾಸ್ಯ ಮಲ್ತದು ದೈವದ ಕಾಲಕ್ಕೆ ಕೋಂಗಿ ಕಟ್ಟದು ವೇದಿಕೆಡು ನಾಟಕಡು ಛದ್ಮೇಶಡು ಟ್ಯಾಬ್ಲೆಟ್ ಪ್ರದರ್ಶನದ ಮಿತ್ತ ಪ್ರದರ್ಶನಕ್ಕಂತದ್ದು ಪಂಜುರ್ಲಿ ಅನಿಪಾಡುನು ಕಾರು ಗಗ್ಗರ ಕಟ್ಟುನು ಮೋನೆ ಗರದಲ ಪಾಡುನು ತರೆಕ್ ತಲಪಟ್ಟಿಗೆ ಪಾಡುನು ಸೊಂಟಗು ತಿರಿ ಕಟ್ಟುನು. ಆ ಮೂಜಿ ಸಮುದಾಯ ಮಲ್ಪನೇನು ಪೂರ ಮಲ್ತು ತೂಪದಾಂಡು. ನಾನು ಆ ಮೂಜಿ ಸಮುದಾಯಕ್ಕೆ ದಾಗ ದಾಗ ಸರ್ ನೇಮ ಕೊರ್ಪಿನಿ ಆ ಕೆಲಸ ಎಲ್ಲ ಮಲ್ಪುಲೆ ನಾನು ಪನ್ಪಿನಿ ಸರ್. ಒಂಚೂರು ಬದಲಾವ ಜಗತ್ ಜಗತ್ತುಲಂತೆ ಬದಲಾವಣೆ ಅವಳು ಸರ್. ಮುಗ್ಧ ಸಮುದಾಯ ಒಂಜಿ ಸಮಾಜ ಮಿತ್ತು ಬರಡು ಅದೇ ನಿಗಲೆಗ ಮನಸ್ಸಲ್ಲಿ ಬೇಜಾರು ನಾಟಕದ ಕಲೆ ಟಾರ್ಗೆಟ್ ದೀದು ಪಾತೇರಿ, ನಾಟಕದ ಕಲೆ ಟಾರ್ಗೆಟ್ ದೀದು ಪಾತೇರಿ, ನಿಂಗಲಿಗೆ ನಿಗಲೆ ಟಾರ್ಗೆಟ್ ದೀದು ಪಾತೇರಿ ಸಾಧ್ಯ ನೆಚ್ಚಿ ಸರ್. ದೇಪಣ್ಣ ನಿಕಲ್ನ ಬಂಜಿಂದ ಬಡೋಗಿ ಎಂಕುಲು ಖಂಡಿತವಾದ ಎಂಕುಲು ಕಾರು ದೀಪ ದೀಪುನ ಜಂಕುಲು ನಾಟಕ ಸಿನಿಮಾದ ಕಲೆ ಪಾತೇರಿ ಎಂಕುಲು ಅಕಲ್ನ ಅಕಲ ದುಡ್ಡು ಆಸದ ಬಗ್ಗೆ ಎಂಕುಲು ಪಾತೇರಿ ಜಂಕುಲು ಪಾತೇರಿ ಎಂಕಲ ಮೂಲ ನಂಬಿಕೆ, ಎಂಕಲ್ನ ದೈವಾರಾಧನದ ಮೂಲ ನಂಬಿಕೆ. ಆ ಒಂಜಿ ಮೂಲ ನಂಬಿಕೆ ಎಂಕಲೆ ಒಂಜಿ ತೊಟ್ಟು ಬೇಜಾರನ್ನ ಅಂಡಲ ಎಂಕಲ್ನ ಪ್ರಾಣ ಪೋಂಡಲ ಮಲ್ಲಜ್ಜಿ ದೈವಾರಾಧನೆ ಎಂಕುಲು ಕಲೆವಂಡ್ರೆ ಬಿಡ್ಪುಜ ಸರ್. ಬದಲಾವಣೆ ಮಲ್ಪುಲೆ ಸರ್. ಬದಲಾವಣೆ ಮಲ್ತನ ನಿಕಲೆ ಗೆಡ್ಡೆ ಪನ್ಪಿಲೆ ನಾನು ಸಂದೇಶ ನೀರೇ ಕೊರೊಂದಿಲ್ಲ ಸರ್. ಒಂದು ವಿಚಾರ ನೀರಿಗೆ ತೊಂಲೆ ಇರೆಗ್ ನಿಜವಾದ ಒಂಜಿ ದೈವ ಒರಿಯೋಡು ದೈವ ಭಕ್ತಿ ನಿತ್ತನ್ನ ಎಲ್ಲದ ದಿನೊಟ್ಟು ಇರ್ನ ಬದಲಾವಣೆ ನೀರು ಪನೋಡಿರು ಎಲ್ಲದ ದಿನಟ್ಟು.